ನಮಸ್ತೆ, premakavya ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪ್ರೇಮ ಸ್ನೇಹಗೆ ವಾರ್ನ್ ಮಾಡ್ತಾ ಇರ್ತಾಳೆ, ನನ್ನ ಗಂಡನ ಹಣೆಗೇನೆ ಮುತ್ತಿಕ್ಕೋಕೆ ನಿನಗೆಷ್ಟೇ ಧೈರ್ಯ, ನನ್ನ ಕಣ್ಣು ಮುಂದೆನೇ ನನ್ನ ಗಂಡನ ಹಣೆಗೆ ಮುತ್ತಿಕ್ತೀಯ ನಿನ್ನ, ಏನು ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳಿದ್ದಕ್ಕೆ ಏನೇ ಮಾಡ್ತೀಯ, ನಾನು ಅವನ ಗರ್ಲ್ ಫ್ರೆಂಡು, ನಿನಗೆ ಎಷ್ಟು ರೈಟ್ಸ್ ಇದೆಯೋ ಅಷ್ಟೇ ರೈಟ್ಸು ನನಗೂ ಇದೆ ಅಂತ ದುರಹಂಕಾರದಿಂದ ಸ್ನೇಹ ಮಾತಾಡ್ತಾಳೆ. ಅದಕ್ಕೆ ಪ್ರೇಮ, ನನ್ನ ಕಣ್ಣು ಮುಂದೆನೇ ನನ್ನ ಗಂಡನಿಗೆ ಮುತ್ತಿಕ್ಕದಲ್ದೇ ಮತ್ತೆ ದುರಹಂಕಾರದಿಂದ ಮಾತಾಡ್ತೀಯ, ನಿನ್ನನ್ನು ನಾನು ಏನು ಮಾಡ್ತೀನಿ ನೋಡು ಅಂತ ಅಂದ್ಬಿಟ್ಟು ಒಂದು ಕಪಾಳಕ್ಕೆ ಬಾರಿಸ್ತಾಳೆ. ಅದಕ್ಕೆ ನನಗೇನೆ ಹೊಡಿತೀಯ ಅಂತ ಸ್ನೇಹ ತಿರುಗಿ ಬೀಳ್ತಾಳೆ. ಅಷ್ಟರೊಳಗಡೆ ರಾಮ್ಗೆ ಎಚ್ಚರ ಆಗುತ್ತೆ, ಏನು ನಡೀತಾ ಇದೆ ಇಲ್ಲಿ, ಯಾರಿದು ಅಂತ ಕಂಡುಬಿಡ್ತಾನೆ. ಆಗ ಪ್ರೇಮ ರಾಮ್ ಹತ್ರ ಬಂದು, ರಾಮ್ ನಿನಗೆ ಜ್ವರ ಬಂದಿದೆ, ನಿನ್ಗೇನೂ ಆಗಲ್ಲ, ನಾನು ಅದನ್ನೆಲ್ಲ ನೋಡ್ಕೊತೀನಿ, ನೀನು ಆರಾಮಾಗಿ ನಿದ್ದೆ ಮಾಡು ಅಂತ ರಾಮ್ಗೆ ಹೇಳಿ ರಾಮ್ನ ನಿದ್ದೆಗೆ ಹೋಗೋ ಥರ ಮಾಡಿ ಮತ್ತೆ ಸ್ನೇಹಗೆ ಬಂದು ವಾರ್ನ್ ಮಾಡ್ತಿರ್ತಾಳೆ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾಳೆ. ನನಗೇನೆ ವಾರ್ನ್ ಮಾಡ್ತೀಯೇನೆ ನೀನು ಅಂತ ಅಂದ್ಬಿಟ್ಟು ಸ್ನೇಹ ಮತ್ತೆ ಪ್ರೇಮಗೆ ಹೊಡೆಯೋಕೆ ಹೋಗ್ತಾಳೆ. ಆಗ ರಾಮ್ ಕಣ್ಬಿಡ್ತಾನೆ, ಪ್ರೇಮ ಏನು ನಡೀತಾ ಇದೆ ಇಲ್ಲಿ ಅಂತ ಅಂದಾಗ, ನೀನು ಸುಮ್ಮನೆ ಮಲ್ಕೋ ರಾಮ್, ಇವತ್ತು ನಮ್ಮ ಮನೆಗೆ ಬಂದಿರೋ ಕಸನ ಆಚೆಗೆ ಹಾಕ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಎಳ್ಕೊಂಡು ಹೋಗ್ತಾಳೆ. ಹಿಂದೆಯಿಂದನೇ ಪ್ರೇಮ ಪ್ರೇಮ ಅಂತ ರಾಮ್ ಕೂಡ ಓಡ್ ಬರ್ತಾನೆ. ಪ್ರೇಮ ಅವಳನ್ನ ಕರ್ಕೊಂಡು ಬಂದು ಹಾಲಲ್ಲಿ ಆ ಕಡೆ ಬಿಸಾಡಿ, ಏಯ್ ನನ್ನ ಕಣ್ಣು ಮುಂದೆನೇ ನನ್ನ ಗಂಡನ ಹಣೆಗೆ ಮುತ್ತಿಕ್ತೀಯೇನೆ, ಅದು ಅಲ್ಲದೆ ದುರಹಂಕಾರದಿಂದ ಮಾತಾಡ್ತೀಯ, ಹಿಂದೆ ನೀನು ನನ್ನ ಗಂಡನಿಗೆ ಸ್ನೇಹಿತೆ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ನಿನ್ನ ಮೇಲೆ ಗೌರವ ಇತ್ತು, ಆದರೆ ಇನ್ನು ಮುಂದೆ ಅದಿರಲ್ಲ, ಅದನ್ನು ನೀನು ಇವತ್ತು ಕಳ್ಕೊಂಬಿಟ್ಟೆ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಹಿಂದೆ ನನಗೂ ನನ್ನ ನಿನಗೂ ನನ್ನ ಗಂಡನಿಗೂ ಏನು ಸಂಬಂಧ ಇತ್ತೋ ಅದು ಬೇರೆ ವಿಷಯ, ಆದರೆ ಇವಾಗ ಅವನು ನನ್ನ ಗಂಡ. ಜೋರು ಮಾಡಿ ಸ್ನೇಹ, ಇನ್ನು ನನ್ನ ಕಣ್ಮುಂದೆ ಕಾಣಿಸ್ಕೋಬೇಡ, ಹೊರಟೋಗು ಇಲ್ಲಿಂದ ಅಂತ ಗದರುತ್ತಾಳೆ. ಆಗ ಮಹೇಶ್ವರಿ ಅಲ್ಲಿಗೆ ಬಂದು ಸ್ನೇಹಗೆ ಸಮಾಧಾನ ಮಾಡ್ತಾರೆ. ಸ್ನೇಹ, ನೀನು ಬೇಜಾರು ಮಾಡ್ಕೋಬೇಡಮ್ಮ, ಸಮಾಧಾನ ಮಾಡ್ಕೊ, ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ, ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳಿಬಿಟ್ಟು ಮಹೇಶ್ವರಿ ಅವರು ಪ್ರೇಮ ಮುಂದೆ ಬಂದು ನಿಂತು, ಏ ಪ್ರೇಮ, ಏನೇ ನಿಂದು ಸಮಸ್ಯೆ, ಏನೇ ಆಗಿದೆ ನಿನಗೆ, ಯಾಕೆ ಹೀಗೆ ಮಾಡ್ತಾ ಇದೀಯಾ, ಅವಳಿಗೇನೆ ಆ ಥರ ಬೈಯೋದಕ್ಕೆ ನಿನ್ಗೆ ಎಷ್ಟೇ ಧೈರ್ಯ ಅಂತ ಕೇಳಿದ್ದಕ್ಕೆ, ಅಲ್ಲ ಅತ್ತೆ ನೀವು ಹೀಗೆ ಮಾತಾಡ್ತಾ ಇದ್ದೀರಲ್ಲ, ನನ್ನ ಗಂಡನ ಸುದ್ದಿಗೆ ಯಾರೇ ಬಂದ್ರೂ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ನನ್ನ ಕಣ್ಮುಂದೆನೇ ನನ್ನ ಗಂಡನಿಗೆ ಮುತ್ತು ಕೊಡ್ತಾಳೆ, ಅವಳನ್ನ ನಾನು ಸುಮ್ಮನೆ ಬಿಟ್ಬಿಡ್ಬೇಕಾ, ನನ್ನ ಗಂಡನ ಸುದ್ದಿಗೆ ಬಂದರೆ ಯಾರನ್ನೂ ನಾನು ಕ್ಷಮಿಸೋದಿಲ್ಲ, ಯಾರನ್ನೂ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಜೋರು ಮಾಡ್ತಾಳೆ. ಅದಕ್ಕೆ ಮಹೇಶ್ವರಿ ಅವರು, ಏನೇ ಮಾಡ್ತೀಯ ನೀನು, ಏನೇ ಮಾಡ್ತೀಯ ನೀನು, ನನ್ನ ಗಂಡ ನನ್ನ ಗಂಡ ಅಂತ ಪದೇ ಪದೇ ಹೇಳ್ತಾ ಇರಬೇಡ, ನೀನು ಮೋಸದಿಂದ ತಾಳಿ ಕಟ್ಟಿಸ್ಕೊಂಡಿದ್ಯಾ, ಅವನು ಮನ್ಸಾರೆ ತಾಳಿ ಕಟ್ಟಿಲ್ಲ ನಿನಗೆ, ಯಾವತ್ತಿದ್ರೂ ನನ್ನ ಸೊಸೆ ಸ್ನೇಹನೇ, ಈ ಮನೆ ಸೊಸೆ ಸ್ನೇಹನೇ, ಹಾಗೆಯೇ ನನ್ನ ಗ ನನ್ನ ಮಗನ ಹೆಂಡತಿ ಸ್ನೇಹನೇ, ನೀನಲ್ಲ, ನೀನು ಮೋಸದಿಂದ ತಾಳಿ ಕಟ್ಟಿಸ್ಕೊಂಡಿದ್ಯಾ, ಅವನು ಮನ್ಸಾರೆ ನಿನಗೆ ತಾಳಿ ಕಟ್ಟಿಲ್ಲ ಅಂತ ಅಂದ್ಬಿಟ್ಟು ಜೋರು ಮಾಡ್ತಾಳೆ. ಆಗ ಅಲ್ಲಿಗೆ.
ಕಾವ್ಯ ಬಂದು ನಿಂತು, ಏನ್ರಿ ಏನ್ರಿ ಮಾತಾಡ್ತಾ ಇದ್ದೀರಾ ನೀವು, ಯಾಕ್ರಿ ನಮ್ಮ ಅಕ್ಕನಿಗೆ ಗದರಿಸ್ತಾ ಇದ್ದೀರಾ, ನಮ್ಮ ಅಕ್ಕ ಎಲ್ಲ ಸಹಿಸ್ಕೊತಾಳೆ ಎಲ್ಲ ಕೇಳಿಸ್ಕೊತಾಳೆ ಅಂತ ನಿಮಗೆ ಇಷ್ಟ ಬಂದಂಗೆ ಮಾತಾಡ್ತಾ ಇದ್ದೀರಾ, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನಮ್ಮ ಅಕ್ಕನ ಮನೆಯಿಂದ ಹೊರಗಾಕೋದಕ್ಕೆ ನೀವು ಯಾರ್ರೀ ಅಂತ ಜೋರು ಮಾಡ್ತಾಳೆ. ಅದಕ್ಕೆ ಹೌದು ಅವಳನ್ನ ನಾನು ಮನೆಯಿಂದ ಹೊರಗಾಕ್ತೀನಿ ಅಂತ ಮಹೇಶ್ವರಿ ಅವರು ಹೇಳ್ತಾರೆ. ಅದಕ್ಕೆ ಆ ರೈಟ್ಸ್ನ ನಿಮ್ಗೆ ಯಾರು ಕೊಟ್ಟಿದ್ದು, ಅಷ್ಟಕ್ಕೂ ನಿಮ್ಮ ಮಗ ಯಾಕೆ ಮೋಸದಿಂದ ನನ್ನ ಮಕ್ಕನಿಗೆ ತಾಳಿ ಕಟ್ಟಿದ್ರು, ನಾನು ಇಲ್ಲಿ ಏನಾದರೂ ಒಂದು ಸಹಿಸ್ಕೊತಾ ಇದ್ದೀನಿ, ಇಷ್ಟು ದಿನ ನಾನು ಈ ಮನೆಯಲ್ಲಿ ಇದ್ದೀನಿ ಅಂದರೆ ಅದಕ್ಕೆ ನನ್ನ ಅಕ್ಕನೇ ಕಾರಣ, ನನ್ನ ಅಕ್ಕನ ಮಾತಿಗೆ ಬೆಲೆ ಕೊಟ್ಟು ನಾನು ಇಲ್ಲಿದ್ದೀನಿ, ನನ್ನ ಅಕ್ಕನ ಮಾತಿಗೆ ಮೀರ್ದೇ ನಾನು ಇಲ್ಲಿದ್ದೀನಿ, ಅವಳು ನನಗೆ ಅಕ್ಕ ಅಲ್ಲ ಎರಡನೇ ತಾಯಿ ಇದ್ದ ಹಾಗೆ, ಹಾಗೆ ಅವಳು ನನ್ನ ಬೆಸ್ಟ್ ಫ್ರೆಂಡ್, ಅವಳ ಜೀವನಕ್ಕೋಸ್ಕರ ನಾನು ಯಾವ ಲೆವೆಲ್ಗೆ ಬೇಕಾದರೂ ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ಮಹೇಶ್ವರಿ ಅವರು ಏನೇ ಮಾಡ್ತೀಯಾ, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯಾ ಅಂತ ಹೇಳಿದ್ದಕ್ಕೆ ನಾನು ಯಾವ ಲೆವೆಲ್ಗೆ ಬೇಕಾದರೂ ಹೋಗ್ತೀನಿ ಅಂತ ಹೇಳ್ತಾಳೆ. ಮಹೇಶ್ವರಿ, ಓ ಯಾವ ಲೆವೆಲ್ಗೆ ಬೇಕಾದರೂ ಹೋಗ್ತೀಯಾ, ಹೋಗೆ ಹಾಗಾದರೆ ಫೋನ್ ಮಾಡು, ಯಾವ್ದು ಯಾರಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಮಾಡು, ನಾನು ನೋಡೇ ಬಿಡ್ತೀನಿ ಅಂತ ಹೋಗಿ ಸೋಫಾ ಮೇಲೆ ಕೂತ್ಕೊಂಡು ಕಾಲ ಮೇಲೆ ಕಾಲು ಹಾಕ್ಕೊಂಡು ಹೇಳ್ತಾಳೆ. ಆಗ ಕಾವ್ಯ, ಹೌದಾ ನೀವೇ ಇಷ್ಟು ಹೇಳ್ತಾ ಇರಬೇಕಾದ್ರೆ ನಾನು ಯಾಕೆ ಫೋನ್ ಮಾಡಬಾರ್ದು ಅಂತ ಫೋನ್ನ ತಗೊಂಡು ಫೋನ್ನ ಮಾಡ್ತಾ ಇರ್ತಾಳೆ. ಅಷ್ಟರೊಳಗಡೆ ಪ್ರೇಮ ಅದನ್ನು ತಡಿತಾಳೆ. ಬೇಡ ಕಾವ್ಯ, ಯಾಕೆ ಈ ಥರ ಮಾಡ್ತಾ ಇದೀಯಾ, ಹೋದರೆ ನಮ್ಮ ಮರ್ಯಾದಿನೇ ಕಣೆ ಹೋಗೋದು, ಪೊಲೀಸ್ ಸ್ಟೇಷನು ಅದು ಇದು ಅಂತ ಅಂದರೆ ನಮ್ಮನೆ ಮಾನ ಮರ್ಯಾದಿನೇ ಹೋಗೋದು, ಅತ್ತೆ ಕೋಪದಲ್ಲೇನೋ ಎರಡು ಮಾತಂದರು ಅದಕ್ಕೋಸ್ಕರ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗೋದಾ, ಬೇಡ ಕಣೆ ಬೇಡ ಕಣೆ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊತಾಳೆ. ಅದಕ್ಕೆ ಕಾವ್ಯ, ನೋಡ್ರಿ ನನ್ನ ಅಕ್ಕ ಯಾವ ಥರ ಮಾತಾಡ್ತಾ ಇದ್ದಾಳೆ ಅಂತ ನೀವು ಇಷ್ಟೆಲ್ಲ ಮಾಡಿದ್ರು ನಮ್ಮ ಅಕ್ಕ ನಿಮ್ಮ ಪರವಾಗಿನೇ ಮಾತಾಡ್ತಾ ಇದ್ದಾಳೆ ಅಂಥವಳಿಗೂ ಈ ಥರ ಮಾಡ್ತೀರಾ ಅಂತ ಹೇಳಿದಾಗ ಮಹೇಶ್ವರಿಯ ತಮ್ಮ ಏನೋ ಹೇಳೋಕೆ ಬರ್ತಾನೆ. ಅದಕ್ಕೆ ಶ್ರೀಧರ್ ಅವರು, ಏ ನೀನು ಬಾಯಿ ಮುಚ್ಚೋ ಅಂತ ಹೇಳಿದ್ದಕ್ಕೆ ಮಗಳು ಕೂಡ, ಇಲ್ಲ ಅಪ್ಪ ನಿಮಗೆ ಗೊತ್ತಿಲ್ಲ, ಇನ್ನು ನಿಮಗೆ ಪೂರ್ತಿ ವಿಷಯ ಗೊತ್ತಿಲ್ಲ, ಮೋಸ ಮಾಡಿ ಮದುವೆ ಆಗಿದ್ದು ಅವಳು, ಅಣ್ಣ ಪ್ರೀತಿಸಿದ್ದು ಸ್ನೇಹನೇ ಅಂತ ಹೇಳಕ್ಕೆ ಬರ್ತಾಳೆ. ಅದಕ್ಕೆ ನೀವಿಬ್ಬರು ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀರಾ, ಮಹೇಶ್ವರಿ ಏನೇ ಆಗಿದೆ ನಿನಗೆ, ಯಾಕೆ ನಿನ್ನ ಪ್ರಾಬ್ಲಮ್ ಏನೇ, ನಮ್ಮ ಮಗ ಸೊಸೆ ಮಧ್ಯೆ ಬಂದಿರೋ ಆ ಸ್ನೇಹನ್ನ ಮನೆ ಬಿಟ್ಟು ಆಚೆ ಕಳ್ಸೋದು ಬಿಟ್ಟು ನೀನು ನೋಡಿದ್ರೆ ಪ್ರೇಮ ವಿರುದ್ಧನೇ ಮಾತಾಡ್ತಾ ಇದೆಯಾ, ನೀನಿವತ್ತು ಮಾತಾಡಿದ್ದು ತಪ್ಪೇನೆ, ನಿನ್ಗೆ ಯಾರೇ ಅಧಿಕಾರ ಕೊಟ್ಟಿದ್ದು ಮನೆಯಿಂದ ಹೊರಗಾಕೋದಕ್ಕೆ, ನಿನ್ಗೆ ಯಾರು ಅಧಿಕಾರ ಕೊಟ್ಟಿದ್ದು, ಏನೇ ಇದ್ರೂ ನಮ್ಮ ಮನೆಯಲ್ಲಿ ನಮ್ಮ ಅತ್ತಿಗೆನೇ ತಗೊಂಡಿದ್ದು ತೀರ್ಮಾನ, ಯಾರು ಮನೆಯಿಂದ ಹೊರಗೆ ಹೋಗಬೇಕು ಯಾರು ಮನೇಲಿರಬೇಕು ಅನ್ನೋದನ್ನ ಅತ್ತಿಗೆ ನಿರ್ಧಾರ ಮಾಡ್ತಾರೆ ಅಂತ ಹೇಳಿದ್ದಕ್ಕೆ ಮಹೇಶ್ವರಿ, ಓ ಹೌದಾ, ನಿಮ್ಮ ಅತ್ತಿಗೆ ತೀರ್ಮಾನ ಮಾಡೋದ್ರಿಂದ, ಹಾಗಾದರೆ ನನ್ನ ತೀರ್ಮಾನನ ಕೇಳೋರು ಯಾರು, ನಾನು ತೀರ್ಮಾನ ಮಾಡಬೇಕಾಗಿರೋದು ನನ್ನ ಮಗನ ಬಗ್ಗೆ, ನಾನು ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿರೋಳು ನಾನು, ನಾನು ತೀರ್ಮಾನ ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಶ್ರೀಧರ್ ಅವರು, ಓ ಹೌದಾ, ನಿನ್ನ ತೀರ್ಮಾನನ ಕೇಳಬೇಕು, ಹೋಗು ಕೇಳು ನಿನ್ನ ಮಗನ, ನೀನು ಹೇಳ್ತಾ ಇದೆಯಲ್ಲ ಯಾರು ಮಾಡಬಾರ್ದು, ನಾನು ಮಾಡಿದ್ದೀನಿ, ನಾನು ಒಂಬತ್ತು ತಿಂಗಳು ಹೆತ್ತು ಹೊತ್ತಿದ್ದೀನಿ ಅಂತ, ಮಗನ ಹತ್ರನೇ ಹೋಗಿ ಕೇಳು, ಅವನೇ ಹೇಳ್ತಾನೆ ಯಾರು ಅದನ್ನು ತೀರ್ಮಾನನ ತಗೋಬೇಕಾಗಿರೋರು ಯಾರು ಅಂತ. ಅವಳಾಗೋ ಹೊತ್ತಿಗೆ ಅವಳನ್ನ ಎಳ್ಕೊಂಡು ಬಂದು ಹಾಲಲ್ಲಿ ಬಿಟ್ಟಿದ್ದಾಳೆ, ಅದೇ ನಾನಾಗಬೇಕಿತ್ತು, ಅದ್ರ ಕತೆನೇ ಬೇರೆ ಆಗಿರ್ತಾ ಇತ್ತು ಅಂತ ಹೇಳಿದ್ದಕ್ಕೆ, ಓ ಅದ್ರ ಕತೆನೇ ಬೇರೆ ಆಗಿರ್ತಾ ಇತ್ತಾ, ಆ ಕತೆ ಏನಾಗುತ್ತೆ ಅಂತ ನಾನು ಇವಾಗ ತೋರಿಸ್ತೀನಿ ಅಂತ ಹೇಳಿ ಮಹೇಶ್ವರಿ ಅವರು ಪ್ರೇಮ ಮುಂದೆ ಬಂದು ನಿಂತ್ಕೊಂಡು, ಏಯ್ ನಾನು ಹೇಳ್ದಂಗೆ ನೀನು ಮಾಡಲಿಲ್ಲ ಅಂದರೆ ಇವತ್ತಿನ ಕತೆನೇ ಬೇರೆ ಆಗುತ್ತೆ, ಹೋಗಿ ಸ್ನೇಹ ಹತ್ರ ನೀನು ಕಾಲಿಗೆ ಬಿದ್ದು ಕ್ಷಮೆನ ಕೇಳಬೇಕು ನೀನು ಅಂತ ಹೇಳಿದ್ದಕ್ಕೆ ಕಾವ್ಯ, ನಮ್ಮ ಅಕ್ಕ ಯಾಕ್ರಿ ಅವಳ ಕಾಲಿಗೆ ಬಿದ್ದು ಕ್ಷಮೆನ ಕೇಳಬೇಕು, ಅವಳೇನು ತಪ್ಪು ಮಾಡಿದ್ದಾಳೆ ಅಂತ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು ಅಂತ ಹೇಳಿದ್ದಕ್ಕೆ, ಏಯ್ ನೀನು ಸುಮ್ಮನೆ ನಿಂತ್ಕೋ, ನಾನು ಮಾತಾಡ್ತಾ ಇರೋದು ಪ್ರೇಮ ಹತ್ರ, ನಿನ್ನ ಹತ್ರ ಅಲ್ಲ, ನೀನು ಬಾಯಿ ಮುಚ್ಕೊಂಡು ನಿಂತ್ಕೋ ಅಂತ ಕಾವ್ಯಗೆ ಮಹೇಶ್ವರಿ ಅವರು ಗದ್ರು ಬಿಟ್ಟು, ಏ ಪ್ರೇಮ ನೀನು ಅವಳ ಹತ್ರ ಇವತ್ತು ಕ್ಷಮೆ ಕೇಳಲೇಬೇಕು, ಇಲ್ಲ ಅಂದರೆ ನಿನ್ಗೆ ಇವತ್ತು ಉಳಿಗಾಲ ಇಲ್ಲ, ನೀನು ಅವಳ ಹತ್ರ ಕ್ಷಮೆ ಕೇಳೋವರೆಗೂ ನಾನಂತೂ ಸುಮ್ಮನೆ ಆಗಲ್ಲ, ಇಲ್ಲ ನೀನು ಅವಳ ಹತ್ರ ಕ್ಷಮೆ ಕೇಳಲೇಬೇಕು ಅಂತ ಹೇಳ್ತಾರೆ. ಅದಕ್ಕೆ ಪ್ರೇಮ, ನಾನೇ ಕತ್ತೆ ಅವಳ ಹತ್ರ ಕ್ಷಮೆ ಕೇಳಬೇಕು, ನಾನೇನು ತಪ್ಪು ಮಾಡಿದ್ದೀನಿ, ಅವಳು ನನ್ನ ಗಂಡನ ಹಣೆಗೆ ಮುತ್ತಿಟ್ಟು ಅವಳು ತಪ್ಪು ಮಾಡಿರೋದು, ಅವಳೇ ನನ್ನ ಹತ್ರ ಕ್ಷಮೆ ಕೇಳಬೇಕು, ನಾನು ಯಾಕೆ ಅವಳ ಹತ್ರ ಕ್ಷಮೆ ಕೇಳಲಿ ಅಂತ ಪ್ರೇಮ ಹೇಳ್ತಾಳೆ. ಅದಕ್ಕೆ ಇಲ್ಲ ನೀನಿವತ್ತು ಕ್ಷಮೆ ಕೇಳಲೇಬೇಕು, ಇವತ್ತು ನೀನು ಕ್ಷಮೆ ಕೇಳಲಿಲ್ಲ ಅಂದರೆ ನಿನಗೆ ಉಳಿಗಾಲ ಇಲ್ಲ, ನೀನು ಇವತ್ತು ಕ್ಷಮೆ ಕೇಳಲಿಲ್ಲ ಅಂದರೆ ನಿನ್ನನ್ನು ಮನೆಯಿಂದ ಒದ್ದು ಆಚೆ ಹಾಕ್ತೀನಿ ಅಂತ ಗದರ್ತಾರೆ. ಅಷ್ಟರೊಳಗಡೆ ಅಲ್ಲಿಗೆ ಕಲ್ಯಾಣಿಯವ್ರು ಬಂದು ಮಹೇಶ್ವರಿ ಅಂತ ಕಿರಿಚ್ತಾರೆ. ಅಲ್ಲ ಮಹೇಶ್ವರಿ, ನಿನಗೆ ಪ್ರೇಮನ ಹೊರಗಾಕೋ ಅಧಿಕಾರ ಯಾರು ಕೊಟ್ಟಿದ್ದು? ಇಲ್ಲಿ ಯಾರಿಗೂ ಇಲ್ಲ ಪ್ರೇಮನ ಹೊರಗಾಕೋ ಅಧಿಕಾರ, ಯಾಕೆ ಅಂದರೆ ಅವಳು ಈ ಮನೆ ಸೊಸೆ. ಕಲ್ಯಾಣಿಯವರು ಮಹೇಶ್ವರಿಗೆ ಬುದ್ಧಿ ಹೇಳ್ತಾರೆ. ಅದಕ್ಕೆ ಮಹೇಶ್ವರಿ, ಇಲ್ಲ ಅಕ್ಕ ನಿಮಗೆ ಗೊತ್ತಿಲ್ಲ, ಈ ಪ್ರೇಮ ಬರ್ತಾ ಬರ್ತಾ ತುಂಬಾನೇ ಚೇಂಜ್ ಆಗಿದ್ದಾಳೆ, ತುಂಬಾನೇ ಮೆರಿತಾ ಇದ್ದಾಳೆ ಅಂತ ಹೇಳಿದ್ದಕ್ಕೆ ನೀನು ಸ್ವಲ್ಪ ಸುಮ್ಮನೆ ಇರು ಮಹೇಶ್ವರಿ ಅಂತ ಹೇಳಿಬಿಟ್ಟು ಪ್ರೇಮ ಮುಂದೆ ಬಂದು ನಿಂತ್ಕೊಂಡು, ಪ್ರೇಮ ನೀನು ಹೇಳಮ್ಮ ಏನಾಯಿತು ಅಂತ ಕೇಳಿದಾಗ ಪ್ರೇಮ ನಡೆದಿದ್ದನ್ನೆಲ್ಲ ಹೇಳ್ತಾಳೆ. ಅದು ಅತ್ತೆ, ರಾಮ್ಗೆ ಹುಷಾರಿರ್ಲಿಲ್ಲ, ಅದಕ್ಕೆ ಬಿಸಿನೀರು ತರೋಣ ಅಂತ ನಾನು ಅಡುಗೆ ಮನೆ ಕಡೆ ಹೋಗಿದ್ದೆ. ಇದನ್ನ ತಗೊಂಡು ಬರೋ ಅಷ್ಟರೊಳಗಡೆ ಈ ಸ್ನೇಹ ರಾಮ್ ಹಣೆಗೆ ಮುತ್ತಿಕ್ತಾ ಇದ್ಲು. ಅದನ್ನ ನೋಡಿ, ಏ ನನ್ನ ಗಂಡನಿಗೆ ನೀನು ಮುತ್ತಿಕ್ತೀಯ, ಎಷ್ಟು ಧೈರ್ಯ ಅಂತ ನಾನು ಕೇಳಿದ್ದಕ್ಕೆ, ನಾನು ಅವನ ಗರ್ಲ್ ಫ್ರೆಂಡು, ನಿನಗೆಷ್ಟು ಅಧಿಕಾರ ಇದೆಯೋ ಅಷ್ಟೇ ಅಧಿಕಾರ ನನಗೂ ಇದೆ, ನಾನು ಮುತ್ತಿಕ್ತೀನಿ, ನಾನೇನೆ ರಾಮ್ಗೆ ಯಾವಾಗ್ಲೂ ಸೇರಿದವಳು ಅಂತ ನನಗೆ ವಿರುದ್ಧವಾಗಿ ಮಾತಾಡಿದ್ಲು ಅತ್ತೆ. ಅದಕ್ಕೆ ಅವಳನ್ನ ಎಳ್ಕೊಂಡು ಬಂದು ಹಾಲ್ನಲ್ಲಿ ಹಾಕಿ ಅವಳಿಗೆ ಕಪಾಳಕ್ಕೆ ಹೊಡೆದೆ, ಇಷ್ಟೇ ಅತ್ತೆ ಆಗಿದ್ದು ಅಂತ ನಡೆದಿದ್ದನ್ನೆಲ್ಲ ಪ್ರೇಮ ಅವ್ರ ಅತ್ತೆ ಹತ್ರ ಹೇಳ್ತಾಳೆ. ಅದಕ್ಕೆ ಕಲ್ಯಾಣಿ, ಹೌದು ನೀನು ಮಾಡಿದ್ರಲ್ಲಿ ಯಾವುದೂ ತಪ್ಪಿಲ್ಲ, ಹೌದು ಮಹೇಶ್ವರಿ ಪ್ರೇಮ ಮಾಡಿದ್ರಲ್ಲಿ ಯಾವುದೂ ತಪ್ಪಿದೆ ಅಂತ ಅನ್ನಿಸ್ತಾ ಇಲ್ಲ, ನೀನು ಆದ್ರೂ ನೀನು ಸ್ನೇಹನೇ ವಹಿಸ್ಕೊಂಡು ಮಾತಾಡ್ತಾ ಇದೀಯಾ, ಇಲ್ಲಿ ಸಪೋರ್ಟ್ ಮಾಡಬೇಕಾಗಿರೋದು ನೀನು ಪ್ರೇಮಗೆ, ಸ್ನೇಹಗಲ್ಲ. ನನಗೆ ತುಂಬಾ ಬೇಜಾರಾಗ್ತಾ ಇದೆ ನೀನು ಸ್ನೇಹಗೆ ಸಪೋರ್ಟ್ ಮಾಡ್ತಾ ಇರೋದನ್ನ ನೋಡಿ. ಆ್ಯಕ್ಚುಲಿ ಪ್ರೇಮ ಅಲ್ಲ ಹೊಡಿಬೇಕಾಗಿದ್ದು, ನಿನ್ನ ಮಗ, ನಿನ್ನ ಮಗ ಅಂತ ಅನ್ನಿಸ್ಕೊಂಡಿದ್ದಾನಲ್ಲ ಅವನು, ನಮ್ಮ ಮಗ ಅವಳಿಗೆ ಹೊಡಿಬೇಕಾಗಿತ್ತು. ಆ ಕೆಲಸನ ಪ್ರೇಮ ಮಾಡಿದ್ದಾಳೆ, ಹೊಡಿಬೇಕಾಗಿದ್ದವಳು ಪ್ರೇಮ ಅಲ್ಲ, ನಮ್ಮ ರಾಮ ಅವಳ ಕೆನ್ನೆಗೆ ಬಾರಿಸ್ಬೇಕಾಗಿತ್ತು. ಯಾಕೆ ಅಂತ ಅಂದರೆ ರಾಮ್ ಇವಾಗ ಮದುವೆ ಆಗಿರೋ ಹುಡುಗ, ಮದುವೆ ಆಗಿರೋ ಹುಡುಗನ ಹತ್ರ ಯಾವ ಥರ ನಡ್ಕೋಬೇಕು ಅನ್ನೋ ಸಭ್ಯತೆ ಅವಳಿಗಿಲ್ಲ. ಇಂಥ ಹುಡುಗಿರು ನಮ್ಮ ಮನೆಗೆ ಬೇಡ ಅಲ್ವಾ ಅಂತ ಹೇಳಿಬಿಟ್ಟು ಮಹೇಶ್ವರಿಗೆ ವಾರ್ನ ಮಾಡ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಸಂಚಿಕೆಯಲ್ಲಿ ಸಿಗೋಣ, ಅಲ್ಲಿವರೆಗೂ take care, bye, thank you.